ನಮಸ್ತೆ ನನ್ನ ಹೆಸರು ಡಾಕ್ಟರ್ ಗೀತಾ ಚಂದ್ರಶೇಖರ್ ರೇಕಿ ಗ್ರ್ಯಾಂಡ್ ಮಾಸ್ಟರ್ ಏನು ಮೇಡಮ್ ಅವರು ವಿಡಿಯೋ ನೋಡಿ ನಾನು ಅವರು ಯಾವ ರೀತಿ ಅವ್ರಿಗೆ ಕೇವಲ ಮೂರೇ ದಿವಸದಲ್ಲಿ ನಾನು ಹಸ್ತಕ್ರಮ ಮಾಡಿಕೊಂಡೆ ಆಗ ಅದು ಸಡನ್ ಆಗಿ ಎನರ್ಜಿ ಕೈಯಲ್ಲಿ ಪಾಸ್ ಆಗಕ್ಕೆ ಸ್ಟಾರ್ಟ್ ಆಯಿತು ನನ್ನ ಆರಾಧ್ಯ ನನ್ನ ನನ್ನ ಅಮ್ಮ ಮಾನಪೂರ್ಣೇಶ್ವರಮ್ಮನೆಯವರಿಗೂ ನನ್ನ ಗುರುಗಳಿಗೂ ಹೃದಯಪೂರ್ವಕವಾದ ಧನ್ಯವಾದವನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಂದುವರಿಸ್ತಾ ಇದ್ದೀನಿ ನಮ್ಮ ಶರೀರಕ್ಕೆ ನಮ್ಮ ಆರೋಗ್ಯಕ್ಕೆ ನಮ್ಮ ಚಕ್ರಗಳಿಗೆ ಬೇಕಾದಂತಹ ಅದ್ಭುತವಾದ ಸಕಾರಾತ್ಮಕ ಶಕ್ತಿಯನ್ನು ಮಾತ್ರ ಒಳಗಡೆ ಎಂಟರ್ ಮಾಡುವಂಥದ್ದು ಬೇಡವಾದದ್ದನ್ನು ತಡೆಯುವಂತಹ ಕೆಲಸ ಮಾಡ್ತಾ ಇರೋದು ರೇಖೆ ಅನ್ನೋದೊಂದು ಅಗಮ್ಯವಾದ ಶಕ್ತಿ ಒಂದು ಜಸ್ಟ್ ನಿಮ್ಮ ಅಸ್ತಮನ ರಬ್ ಮಾಡಿ ಒಂದು ಎನರ್ಜಿ ಕನೆಕ್ಷನ್ಸ್ ಮಾಡಿಕೊಂಡು ಒಂದು ನೀರಿನಿಂದನೋ ಅಥವಾ ಶಕ್ತಿಯಿಂದನೋ ನೀವು ಏನೋ ಮಾಡ್ತೀರಾ ಈ ಓಜೋನ್ ಲೇಯರ್ ನಮ್ಮ ಭೂಮಿಯನ್ನು ರಕ್ಷಣೆ ಮಾಡ್ತಾ ಇದೆ ಈ ನಮ್ಮ ಅವರ ಅನ್ನೋದು ನಮ್ಮ ಶರೀರಕ್ಕೆ ನಮ್ಮ ಆರೋಗ್ಯಕ್ಕೆ ನಮ್ಮ ಚಕ್ರಗಳಿಗೆ ಬೇಕಾದಂತಹ ಅದ್ಭುತವಾದ ಸಕಾರಾತ್ಮಕ ಶಕ್ತಿಯನ್ನು ಮಾತ್ರ ಒಳಗಡೆ ಎಂಟರ್ ಮಾಡುವಂಥದ್ದು ಬೇಡವಾದದ್ದನ್ನು ತಡೆಯುವಂತಹ ಕೆಲಸ ಮಾಡ್ತಾರೆ ಅವರ ಯಾವಾಗ ಡ್ಯಾಮೇಜ್ ಆಗುತ್ತೆ ಆಟೋಮೆಟಿಕ್ ಹೊರಗಡೆ ಇರುವಂತಹ ನೆಗೆಟಿವ್ ಎನರ್ಜಿ ಈಸಿಯಾಗಿ ನಿಮಗೆ ಕನೆಕ್ಟ್ ಆಗುತ್ತೆ ನನ್ನ ಜೀವನದಲ್ಲಿರುವ ಹತ್ತು ಹಲವಾರು ಸಮಸ್ಯೆಗಳನ್ನು ಪರಿಹಾರ ಹಾಗೂ ಪುನರ್ಜನ್ಮ ಸಿಕ್ಕಿದ್ದು ಈ ರೇಖೆ ದೀಕ್ಷೆಯಿಂದ ಈ ನನ್ನ ಸಮಸ್ಯೆ ಎಲ್ಲ ನಿವಾರಣೆ ಮಾಡಿದ್ದು ಈ ರೇಖಿ ದೀಕ್ಷೆ ಹಾಗೂ ಸಾಕ್ಷಾತ್ ಅಮ್ಮನವರ ಪ್ರತಿರೂಪ ಅಂತ ಗೀತಾ ಚಂದ್ರಶೇಖರ್ ಗುರುಜಿಯವರೊಂದು ಹೇಳಲು ನಾನು ಹೆಮ್ಮೆಂದು ಹೆಚ್ಚು ಕೊಡುತ್ತೇನೆ ನನ್ನ ಎಲ್ಲ ಕೆಲವು ಒಂದಷ್ಟು ಸಮಸ್ಯೆಗಳು ರೇಖಿ ಶಕ್ತಿಯಿಂದ ನನಗೆ ಪರಿಹಾರ ಸಿಕ್ಕಿದೆ ರೇಖಿ ಶಕ್ತಿಯಿಂದ ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅದ್ಭುತವಾದ ಚೈತನ್ಯ ಶಕ್ತಿ ನಿಮ್ಮ ಎಲ್ಲರಲ್ಲೂ ನಿಮ್ಮ ಒಳಗೂ ಕೂಡ ಜಾಗೃತ ಆಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಕ್ತಾಯ್ದೀನಿ ರೇಖಿ ರಕ್ಷತಿ ರಕ್ಷಿತ ಧನ್ಯವಾದಗಳು